ಪುಟ್ಟರಾಜ್ ಕವಿ ಗವಾಯಿಗಳವರು ನಮ್ಮ ನಾಡಿನಲ್ಲೆಲ್ಲ ಸಂಚರಿಸಿ ಸಂಗೀತ, ಸಂಸ್ಕೃತಿ, ಸಾಹಿತ್ಯ, ಕೀರ್ತನದ ಅನೇಕ ಸಂಭ್ರಮವನ್ನು ನಡೆಸುವುದರ ಮೂಲಕವಾಗಿ ಕನ್ನಡ ಸಾರಸ್ವತ ಲೋಕವನ್ನು ಶ್ರೀಮಂತಗೊಳಿಸಿದರು. ಪುಟ್ಟರಾಜ್ ಅಜ್ಜವರು ಅಂದರೆ 7 ಅದ್ಭುತದ ಶಕ್ತಿಯಲ್ಲಿ ಎಂಟನೆಯ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಯಾವುದಾದ್ರೂ ಇದ್ದರೆ ಅದು ಪುಟ್ಟಯ್ಯಜ್ಜವರು ಅಂದರೆ ತಪ್ಪಾಗಲಿಕ್ಕಿಲ್ಲ. ಅಂತಹ ದಿವ್ಯ ಚೇತನವನ್ನು, ಶಕ್ತಿಯನ್ನು ಪಡೆದುಕೊಂಡು ಬಂದವರಾಗಿದ್ದರು. ಒಬ್ಬ ವಚನಕಾರ ಒಂದು ಮಾತು ಬರೀತಾನೆ, ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಹರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಹರು ನೋಡಯ್ಯ, ಉಪಮಿಸಬಾರದ ಉಪಮಾತೀತರು ನಿಮ್ಮ ಶರಣರು ಅನ್ನುವಂಥ ಮಾತನ್ನು ಬರೀತಾನೆ. ಲೋಕದಂತೆ ಬಾರರು, ಲೋಕದಂತೆ ಇರರು. ನಿಮ್ಮ ಹಾಗೇನೆ ನಮ್ಮ ಹಾಗೇನೆ ಬಂದರೂ ಕೂಡ ಅವರ ಇರುವಿಕೆ, ಅವರ ಸಾಧನೆ, ಅವರ ಪ್ರಯತ್ನ, ಅವರ ಸಿದ್ಧಿ ವಿಶಾಲವಾದದ್ದು. ನಾವು ಓದೀವಿ, ಅವರು ಓದಾರ. ನಾವೆಲ್ಲ ಎದಕ್ಕದೀವಿ ಅಂದ್ರೆ ನಮಗೆ ನಮ್ಮ ಪ್ರಪಂಚಕ್ಕೆ, ನಮ್ಮ ಜೀವನಕ್ಕೆ ಅಷ್ಟ ನಾವು. ಮಹಾತ್ಮರು, ಪುಟ್ಟಯ್ಯಜ್ಜವರಂಥವರು, ಶರಣ ಸಂತ ಮಹಂತರು, ಅವರು ವಿಶೇಷ. ನಮ್ಮ ಮನೆಯೊಳಗೆ ದುಃಖ ಆದ್ರೆ ಅಷ್ಟ ಅಳ್ತೀವಿ, ಬೇರೆದಾರ ಮನೆಯೊಳಗೆ ದುಃಖ ಆದ್ರೆ ಅಳೋದಿಲ್ಲ. ಬೇರೆದವರಿಗೆ ತ್ರಾಸಾದ್ರೆ ನಮಗೇನು ಅನಿಸೋದಿಲ್ಲ. ಮಹಾತ್ಮರಿಗೆ ಅಕಸ್ಮಾತ್ ಏನಾದರೂ ಬಡವರಿಗೆ, ನಿರ್ಗತಿಕರಿಗೆ ತೊಂದರೆ ಆದ್ರೆ ಅವರ ಮನಸ್ಸು ಮಿಡಿತೈತಿ. ಅವರ ಇರುವಿಕೆಗೂ ನಮ್ಮ ಇರುವಿಕೆಗೂ ವ್ಯತ್ಯಾಸ ಅದ. ಒಬ್ಬ ಶ್ರೀಮಂತ ಏನು ಮಾಡಿದ್ದ ಅಂದ್ರೆ, ಒಂದು ಭಾಳ ಸಾಗೋಣಿ ಕಟ್ಟಿಗೆಯ ಮನೆ ನಿರ್ಮಾಣ ಮಾಡಿ, ಮನೆಯ ಗೃಹ ಪ್ರವೇಶ ಮಾಡಿ ಎಲ್ಲ ಬಂಧು ಬಾಂಧವರಿಗೆ ಊಟ ಹಾಕಿ ಸಂಕಲ್ಪ ಮಾಡಿದ್ದವ. ಗೃಹ ಪ್ರವೇಶ ಆದ ಮ್ಯಾಗ ಕಾಶಿಗೆ ಹೋಗಿ ಬರಬೇಕು, ಕಾಶಿ ದರ್ಶನ ಮಾಡ್ಕೊಂಡು ಬರಬೇಕು ಅಂಥೇಳಿ ಕಾಶಿಗೆ ಹೋದ. ಈಗೆಲ್ಲ ಫ್ಲೈಟ್ 2 ತಾಸನೇ ಮುಟ್ತೀವಿ. ಅವಾಗೆಲ್ಲ ಟ್ರೈನ್ ಮುಖಾಂತರ 4-5 ದಿನ ಹೋಗಬೇಕು, 4-5 ದಿನ ಬರಬೇಕು. ಹೋಗಿ ಒಂದು ವಾರ ಒಪ್ಪತ್ತು ಮುಗಿಸ್ಕೊಂಡು ಬರ್ತಾ ಇದ್ದ. ಊರು ಬರ್ತಕ್ಕಂಥ ಅವಾಗೆಲ್ಲ ಖಾನಗಿ ಬಸ್ ಇಳ್ದ. ಸೌಕಾರ ನಿಮ್ಮ ಮನೆಗೆ ಬೆಂಕಿ ಹತ್ತೈತಿ ಅಂದ. ಅಲ್ಲೇ ಅಳುದು, ಎರಡು ಕೈಲಿ ಏನು ಮಾಡ್ಕೊಳ್ಳೋದು ಮಾಡ್ಕೊಳ್ಳೋದು ಚಲೋ ಆತು. ಅಷ್ಟತ್ತನ್ನತ್ಲೆ ಮಗ ಬಂದ, ಯಪ್ಪ ಯಾಕೆ ಅಳಕತ್ತಿ, ಏನಾಗೈತಿ, ಏನು ತೊಂದರೆ ಆಗೈತಿ ಅಂತ. ಅಲ್ಲೋ ದೇವನಂತ ಮನೆಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡೀನಿ, ಮನೆ ಕಟ್ಟೀನಿ, ಮನೆಗೆ ಬೆಂಕಿ ಹತ್ತೈತೆ ಅಂತಲ್ಲೋ ಅಂದ. ಯಪ್ಪ ನೀ ಏನು ಹೋಗಿದ್ದಲ್ಲ, ಅದಕ್ಕೆ 2 ಪಟ್ಟು ರೊಕ್ಕಕ್ಕೆ ಅದನ್ನು ಮುಗಿಸಿ ಮಾರಿಬಿಟ್ಟಿನಿ ಅಂದ. 15 ದಿವಸ ತಗದು ಎಲ್ಲ ಮರಿಯ ಆರಾಮಾತಪ್ಪ ಅಂದ.
ಮನೆ ಮಠ ಹೋದ, ಕುಂತ, ಯಪ್ಪ ಮಾರಿದ್ದ ಖರೆ, ಸಬ್ ರಿಜಿಸ್ಟ್ರ್ ಆಫೀಸಿಗೆ ಹೋದೆ, ಹೋಗಬೇಕಾಗಿತ್ತು, ಸ್ವಲ್ಪ ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಆಗಿ ನಿಂತತಿ ಅಂದ್ರೆ ಮತ್ತಳು ಶುರುವಾತು. ಈ ಕತೆ ಏನು ಹೇಳ್ತದ ಅಂದ್ರೆ, ನಂದು ಅಂತ ದುಃಖ ಪಡ್ತದ, ಅಥವಾ ತನಗೇನಾದರೂ ಆದ್ರಷ್ಟ ದುಃಖ ಪಡ್ತದ. ಅದರ ಮಹಾತ್ಮರ ಬದುಕು ಹಾಗಲ್ಲ. ಪುಟ್ಟರಾಜ್ ಕವಿ ಗವಾಯಿಗಳವರು ಅಂಧ, ಅನಾಥ, ಬಡವರಿಗೆಲ್ಲ ಅನ್ನದಾಸೋಹ, ಜ್ಞಾನದಾಸೋಹ ನೀಡ್ತಾನೆ ಮತ್ತೊಬ್ಬರ ಕಣ್ಣೀರೊರೆಸುವಂಥ ಕಾರ್ಯವನ್ನು ಮಾಡಿದರು. ಹಾಗಾಗಿ ಅವರೆಲ್ಲ ಏನಾದರು ಅಂದರೆ ದೇವರಾದರು, ನಾವೆಲ್ಲ ಮನುಷ್ಯರಾದರು.
ಶಿಶುವಿನಹಳ್ಳಿ ಬಸವಣ್ಣಯ್ಯ ಸ್ವಾಮಿ ಹಿರೇಮಠಿವರ ಸಾರಥ್ಯದಲ್ಲಿ ಮನೋರಂಜನೆ ಹಾಗೂ ವಿಶೇಷ ಸುದ್ದಿಗಾಗಿ Nagavi nana YouTube channel ವೀಕ್ಷಿಸಿ.